ಇದೆ, ಇದನ್ನ ರೆಡಿ ಮಾಡಿ ಇಕ್ಕಿದ್ದೀನಿ.
ಹ್ಞೂ ಹ್ಞೂ
ಇದ್ರಲ್ಲಿ ಏನು ಬರ್ದಿದ್ದೀವಿ ಅಂತ ಕ್ಲೀನಾಗಿ ಒಂದ್ಸಲ ಓದ್ಕೊಂಬಿಡಿ. ಆ ಫೋಟೋನು ಬೇಕಾದ್ರೆ ಕಳಿಸ್ಬಿಡ್ತೀನಿ.
ಖಂಡಿತ.
ಇದೇ ಕಾಪಿನ ನಾವು ಇಟ್ಕೊಂಡು ನಿಮ್ದು ಎಷ್ಟೇ ಬಾಡಿಗೆ ಬರಲಿ, ನಾವು ನಿಮ್ಮನ್ನ ರೇಟ್ ಜಾಸ್ತಿ ಮಾಡಿ ಅಂತ ನಾವು ಕೇಳೋದೇ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಪಾಡು ನಾವು ಮೀಟ್ರ್ ಹಾಕತ್ತೀವಿ, ಡ್ಯೂಟಿ ಮಾಡ್ತೀವಿ, ಓಡಿಸ್ಕೊತೀವಿ. ಒಂದು ವೇಳೆ ಇದೆ ಇದೆ ಒಂದು ವೇಳೆ
ಒಂದು ನಿಮಿಷ ಇರೀ, ನಿಮ್ಮ ಪರವಾಗಿ ಮಾತಾಡ್ತಾರೆ ಇರಿ.
ಒಂದು ವೇಳೆ ಆ ಕಿಲೋಮೀಟ್ರು, ಈಗ ಉದಾಹರಣೆಗೆ ಹತ್ತು ಕಿಲೋಮೀಟ್ರು ಡ್ರಾಪ್ ಇರುತ್ತಪ್ಪ, ನಮ್ಮ ಸಿಸ್ಟಮಲ್ಲಿ ಏನಾದ್ರು ಹದಿನೈದು ತೋರಿಸಿದ್ರೆ ಆಗ ಕಸ್ಟಮರ್ ನೋಡಪ್ಪ ನಾನು ಹತ್ತು ಕಿಲೋಮೀಟ್ರ್ ನಾನು ಹೋಗಿದ್ದು, ಇವ್ರದ್ದು ಯಾವುದೋ ಬಿಲ್ ತೋರಿಸಿದ್ರು ಹದಿನೈದು ಕಿಲೋಮೀಟ್ರ್ ಬಂತು ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಅವತ್ತು ನೀವು ನಮ್ಮನ್ನು ಬ್ಲಾಕ್ ಮಾಡಿ, ಓಕೆನಾ?
ಹ್ಞೂ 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 ಹ್ಞೂ
ಒಂದು. ಎರಡನೇದು, ಟೋಲ್ ರೋಡಲ್ಲಿ ಹೋಗಿರಲ್ಲ, ಇವ್ನು ಟೋಲ್ ರೋಡ್ ದುಡ್ಡು ತಗೊಂಡಿರ್ತಾನೆ ಅನ್ಕೊಳ್ಳಿ.
ಹ್ಞೂ
ಯಾಕಂದರೆ ನಮ್ಮದ್ರಲ್ಲಿ ಟೋಲ್ ಆ್ಯಡ್ ಮಾಡೋ ಆಪ್ಷನ್ ಇದೆ.
ಹಾಂ
ವಿತೌಟ್ ಟೋಲು ಎಲ್ಲ ಬಿಲ್ ಬರೋದೇ ವಿತೌಟ್ ಟೋಲು.
ಹೌದು, ನೀವು ಅದನ್ನು ಮ್ಯಾನ್ಯುವಲ್ ಆ್ಯಡ್ ಮಾಡಿ.
ಯಾವ್ಯಾವ ಟೋಲ್ ಬರುತ್ತೋ ಆ ಟೋಲ್ನ ಆ್ಯಡ್ ಮಾಡೋದು ಮ್ಯಾನುವಲ್ ಆ್ಯಡ್ ಮಾಡೋದಿದೆ.
ಕರೆಕ್ಟ್.
ಜೊತೆಗೆ ಡಿಸ್ಕೌಂಟು ಇದೆ, ಡಿಸ್ಕೌಂಟ್ ಕೊಡೋಕ್ಕೂ ಆಪ್ಷನ್ ಇದೆ.
ಹ್ಞೂ
ನನಗೆ ಆ ಕಸ್ಟಮರ್ ಯಾರೋ ವಯಸ್ಸಾಗಿದೆಯೋ ಇಲ್ಲ ಬಡವರೋ ಅವ್ರ ಸಿಚುವೇಶನ್ನ ನೋಡ್ಕೊಂಡು ನಾನು ಡಿಸ್ಕೌಂಟ್ ಕೊಡ್ಕೋತೀನಿ, ಆಯಿತಾ?
ಖಂಡಿತ.
ನೀವೇನು ಮಾಡ್ತಾಯಿದ್ದೀರಾ ಅಂದರೆ ನಾನು ಕೊಡಬೇಕಾಗಿರೋ ಡಿಸ್ಕೌಂಟ್ನ ನೀವು ಕೊಡ್ತಾಯಿದ್ದೀರಾ.
ಹ್ಞೂ
ನಾವೇನು ಕೇಳ್ತಾ ಇದೀವಿ, ನನ್ನ ಅಧಿಕಾರ ಅದು. ಇಲ್ಲ ನಿಮ್ಮದ್ರಲ್ಲೇ ಏನು ಮಾಡಿ ಗೊತ್ತಾ, ಇಪ್ಪತ್ನಾಲ್ಕು ಫಿಕ್ಸ್ ಮಾಡಿ ಮಾಡಿಬಿಟ್ಟು ನಿಮಗೆ ಡಿಸ್ಕೌಂಟ್ ಕೊಡೋ ಆಪ್ಷನ್ ಕೊಟ್ಬಿಡಿ, ಟೋಲ್ ಆ್ಯಡ್ ಮಾಡೋ ಆಪ್ಷನ್ ಕೊಟ್ಬಿಡಿ.
ಹ್ಞೂ ಹ್ಞೂ
ಮತ್ತು ಇನ್ನೊಂದೇನು ಅಂದರೆ, ಒಂದು ಬುಕ್ಕಿಂಗ್ ಅವ್ನು ಹತ್ತು ಕಿಲೋಮೀಟ್ರ್ ಮಾಡಿರ್ತಾನೆ, ಅಲ್ಲಿ ಮುಂದಕ್ಕೆ ಹೋಗು ಅಂತಾನೆ. ನೀವು ಕಿಲೋಮೀಟ್ರ್ ಏನು ಮಾಡ್ತೀರಾ, ಅವ್ನು ಐದು ಕಿಲೋಮೀಟ್ರ್ ಹೋಗಲಿ ಹತ್ತು ಕಿಲೋಮೀಟ್ರ್ ಹೋಗಲಿ ಅಷ್ಟೇ ಬಿಲ್ಲೇ ಕೊಡ್ತೀರಾ.
ಹ್ಞೂ
ಆದರೆ ಹತ್ತು ಕಿಲೋಮೀಟ್ರ್ ಹೋಗೋನು ಎರಡು ಕಿಲೋಮೀಟ್ರ್ ಇಳ್ಕೊಂಡ್ರೆ ನೀವು ಎರಡು ಕಿಲೋಮೀಟ್ರಿಗೆ ಏನು ಮಾಡ್ತೀರಿ, ಎರಡು ಕಿಲೋಮೀಟ್ರ್ ಬಿಲ್ ಕೊಡ್ತೀರಾ. ಅದಕ್ಕೆ ಹಂಗೆ
ಇಲ್ಲ, ಅದಕ್ಕೂ ಸಾಲ್ವ್ ಆಗಿದೆ. ಈಗಾಗಲೇ ನಿಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಆ ಇಶ್ಯೂ ರಿಸಾಲ್ವ್ ಆಗಿದೆ. ಒಂದೇನಾಗುತ್ತೆ ಅಂತಂದರೆ, ನಾವು ಯಾವುದೇ ಒಂದು ಯಾರೇ ಆಗಲಿ ಯಾವುದೇ ಕಂಪನಿ ಆಗಲಿ ಒಂದು ಆ್ಯಪ್ ಡಿಸೈನ್ ಮಾಡಬೇಕಾದ್ರೆ ಅದಕ್ಕೆ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಅಂತ ಹೇಳ್ತಾರೆ. ಅಂದರೆ ಈಗ ಕಂ ಟ್ರ್ಯಾಕ್ ಮಾಡಬೇಕಾದ್ರೆ ನೀವು ಒಂದು ಯೂ ಟರ್ನ್ ಹಾಕಿ ಬರ್ಬೋದು, ಕರೆಕ್ಟಾಗಿ ಕಸ್ಟಮರ್ ಡ್ರಾಪ್ ಮಾಡೋಕ್ಕೆ ಯೂ ಟರ್ನ್ ಹಾಕಿ ಬರ್ಬೋದು. ಇಲ್ಲ ಅಂತಂದರೆ ನಿಮಗೆ ಇಮಿಡಿಯೇಟಾಗಿ ಟರ್ನ್ ಆಗಲ್ಲ ಅಂತ ಹೇಳಿ ಒಂದು ಟರ್ನ್ ಮಿಸ್ ಮಾಡಿದರೆ ಆ ಇನ್ನೊಂದು ಯೂ ಟರ್ನ್ ಹಾಕಿ ಕ್ರಾಸ್ ಮಾಡಿ ಬರ್ತೀರ. ಆ ರೇಡಿಯಸಲ್ಲಿ ಬಫರ್ ರೇಡಿಯಸ್ ಅಂತ ಇಡ್ತಾರೆ. ಅಂದರೆ ಅದು ಕಸ್ಟಮರ್ಗೂ ಹೆಲ್ಪ್ ಆಗಲಿ, ಡ್ರೈವರ್ಗೂ ಹೆಲ್ಪ್ ಆಗಲಿ. ಆ ಬಫರ್ ರೇಡಿಯಸ್ ಒಳಗಡೆನೇ ನೀವು ಟ್ರಾವೆಲ್ ಮಾಡಿದರೆ ಅದು ಎಕ್ಸ್ಟ್ರಾ ಕಿಲೋಮೀಟ್ರ್ ಕೌಂಟ್ ಆಗುತ್ತೆ. ಬಫರ್ ರೇಡಿಯಸ್ ಬಿಟ್ಟು ಅಂತಂದರೆ ಆ ಜಾಗ ಬಿಟ್ಟು ನೀವು ಇವಾಗ ರೂಟ್ ಕ್ಲೋಸ್ ಆಗಿದೆ ಆಯಿತಾ, ನೀವು ಒಂದು ಕಿಲೋಮೀಟ್ರ್ ಹೋಗೋ ಕಡೆ ನಾಲ್ಕು ಕಿಲೋಮೀಟ್ರ್ ಹೋಯಿತು ಅಂದರೆ ಅದು ಆ್ಯಡ್ ಆಗೇ ಆಗುತ್ತೆ.
ಇಲ್ಲ, ನಾವು ಮಾಡಿದ್ವಿ ಆಗಲ್ಲ
ಆಗ ಒಂದು ಸೆಕೆಂಡ್ ರೀ, ಒಂದು ಸೆಕೆಂಡ್.
ಒಂದ್ ಸೆಕೆಂಡ್, ಇದ್ರಲ್ಲಿ ಆಗ್ತಿಲ್ಲ.
ಇದರಲ್ಲಿ ಆಗ್ತಿಲ್ಲ, ನಾನು ಒಪ್ಕೋತೀನಿ. ಯಾಕೆಂದರೆ ನಾನು ಓಡಿಸಿದ್ದೀನಿ, ಶನಿವಾರ ನಾನೇ ಓಡಿಸಿದೆ, ನಾನೇ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ನಾನು ಊಬರಲ್ಲಿ ಓಡಿಸಿ, ನಾನು ನಮ್ಮ ಯಾತ್ರಿಲೇ ಓಡಿಸಿ, ನಾನು ನಾಲ್ಕು ಬುಕ್ಕಿಂಗ್ ಮಾಡಿ ಅದರಲ್ಲಿ ಎಕ್ಸ್ಟ್ರಾ ರೈಡ್ ಆಗಲಿಲ್ಲ. ಯಾಕಂದರೆ ಇಲ್ಲಿ ಪೀಣ್ಯದಲ್ಲಿ ರೋಡ್ ಕ್ಲೋಸ್ ಆಗಿತ್ತು ಅಂತ ನನಗೆ ಮೂರು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಯಿತು. ಅದು ಫೀಡ್ಬ್ಯಾಕ್ ಕೊಟ್ಟಿದ್ದು. ಇದು ಯಾರೂ ಮಾಡ್ತಿಲ್ಲ, ಖಂಡಿತವಾಗ್ಲೂ ಯಾವ ಕಂಪ್ನಿಯವರು ಮಾಡಲ್ಲ. ನಾನೇ ಸ್ವತಃ ರೈಡ್ ಟೆಸ್ಟ್ ಮಾಡಿದ್ದೆ ನೋಡಿ.
ಸರ್. ಈಗ ನಮ್ಮದು ಇದೇ ಕಂಪ್ನಿ, ನಿಮ್ಮ ಥರನೇ ಅಣ್ಣ, ನಿಮ್ಮ ಥರನೇ ಇದು ಅಪ್ಲಿಕೇಶನು.
ಸರ್ ಇವಾಗ ಮಾತಾಡಿ.
ಅವ್ರದ್ದು ನಗರ ಮೀಟ್ರ್ ಟ್ಯಾಕ್ಸಿ ಅನ್ಕೊಂಡು ಫಿಸಿಕಲ್ ಮೀಟ್ರ್ ಹಾಕೊಂಡಿದ್ದಾರೆ. ಅಂದರೆ ವೀಲ್ ತಿರ್ದಂಗೆ ಬಿಲ್ ಓಡುತ್ತೆ.
ಹಾಂ
ನಾನು ಅವ್ರದ್ದೇ ಗಾಡಿನಲ್ಲಿ ಕೂತ್ಕೊಂಡು ಇದನ್ನು ಕೂಡ ಆನ್ ಮಾಡಿಕೊಂಡು ನಾವು ಒಂದು ರೌಂಡನ್ನ ಸರ್ವೆ ಮಾಡಿದ್ವಿ.
ಕರೆಕ್ಟ್.
ಇದರಲ್ಲೂ ಕರೆಕ್ಟಾಗಿ ಅವ್ರು ಎಲ್ಲಿ ಯೂಟರ್ನ್ ಮಾಡಿದ್ರೋ, ಆ ವೀಲ್ ಹೆಂಗೆ ತಿರುಗುತ್ತೋ, ಎಷ್ಟು ಕಿಲೋಮೀಟ್ರ್ ಬಂತೋ ಅಷ್ಟೇ ಕಿಲೋಮೀಟ್ರ್ ಇದರಲ್ಲೂ ಬಂತು.
ಹ್ಞೂ
ಹತ್ತು ಕಿಲೋಮೀಟ್ರ್ ಹೋದ್ವಿ, ಹತ್ತು ಕಿಲೋಮೀಟ್ರ್ ಬಂತು, ಐದು ಕಿಲೋಮೀಟ್ರ್ ಬಂತು, ಐದು ಕಿಲೋಮೀಟ್ರ್ ಬಂತು. ನಿಮ್ದೇನಾಗ್ತೈತೆ, ಮೊದಲೆಲ್ಲ ಏನಾಗ್ತಾಯಿತ್ತು, ಇಲ್ಲಿ ಪಿಕಪ್ ಮಾಡಿ ಅಲ್ಲೇ ಕ್ಲೋಸ್ ಮಾಡಿದ್ರು ಒಂದೇ ದುಡ್ಡು ಬರ್ತಿತ್ತು.
ಹ್ಞೂ
ಈಗೇನಾಗ್ತಾಯಿದೆ ಅಂದರೆ ದೂರ ಹೋದರೆ ಬರೋಲ್ಲ ಬಿಲ್ಲು, ಹತ್ರದಲ್ಲಿ ಕ್ಲೋಸ್ ಮಾಡ್ತೀವಿ ಹತ್ರ ಬಿಲ್ ಬರುತ್ತೆ.
ನೂರು ಟು ಟೆನ್.
ಈ ಥರ ಬರ್ತಾಯಿದೆ. ಈಗ ನಮ್ಮ ಕ್ವಶನ್ ಇಷ್ಟೇ ಸರ್, ನಾನು ಇಷ್ಟೆಲ್ಲ ಸುಮ್ಮನೆ ಜಾಸ್ತಿ ಮಾತಾಡೋದು ಟೈಮ್ ನಮ್ಗೆ ಇಷ್ಟ ಇಲ್ಲ.
ಹ್ಞೂ
ನೀವು ನಮಗೆ ಫ್ರೆಂಡ್ಶಿಪ್ಪಲ್ಲಿದ್ದೀರಿ, ನಮಗೆ ಬೆಲೆ ಕೊಟ್ಟಿದ್ದೀರಿ, ಆ ಬೆಲೆಗೋಸ್ಕರ ಕೂತ್ಕೊಂಡು ಮಾತಾಡೋಣ ಅಂತ ಬಂದಿದ್ದು. ಆಮೇಲೆ ಇನ್ನು ಇನ್ನೊಂದೇನು ಅಂದರೆ, ನಾವು ಇನ್ನು ಮುಂದೆ ನೇರವಾಗಿ ಹೇಳ್ತಾ ಇದ್ದೀವಿ, ಇನ್ನು ಮುಂದೆ ನೀವು ಕಡಿಮೆ ಜಾಸ್ತಿ ನೀವೇನಾದ್ರು ಮಾಡ್ಕೊಳ್ಳಿ, ನಮ್ಗೆ ಬೇಡ ಅದು.
ಹ್ಞೂ
ನೀವು ಕೊಟ್ಟಿಲ್ಲ ಅಂದ್ರೂ ನಾವು ಮೀಟ್ರ್ ಹಾಕೊಂಡು ಇದೇ ಬಿಲ್ಲನ್ನು ತೋರಿಸಿ ತಗೋತೀವಿ.
ತಗೊಳ್ಳಿ.
ಒಂದು ವೇಳೆ ನೀವೇನಾದರೂ ಬ್ಲಾಕ್ ಏನಾರು ಮಾಡ್ತೀನಿ ಅಂದರೆ ಐಡಿನ ನಾನು ಇವಾಗಲೇ ಹೇಳ್ಬಿಡಿ, ನಾನು ಈಗಲೇ ಪೊಲೀಸವ್ರನ್ನ ಕರೆಸ್ತೀನಿ, ಅದೇನೈತೆ ಅವ್ರ ಎದುರುಗಡೆ ಹೇಳ್ಬಿಡಿ.
ಹ್ಞೂ
ತೀರ್ಮಾನ ಮಾಡ್ಬಿಡಿ.
ಆಮೇಲೆ ಇನ್ನೊಂದೇನು, ನೀವು ಲೈಸೆನ್ಸ್ ತಗೊಂಡಿಲ್ಲ ಅನ್ನೋದು ನನಗೆ ಡೈರೆಕ್ಟಾಗಿ ಅವರೇ ಇನ್ಸ್ಪೆಕ್ಟ್ರೇ ಹೇಳಿದ್ದಾರೆ.
ಸರ್, ಏನು ಅಗ್ರಿಗೇಟರ್ ಲೈಸೆನ್ಸ್ ಇಲ್ಲ?
ಅಲ್ಲೆಲ್ಲ ಅಗ್ರಿಗೇಟ್ರೆ ಎಲ್ಲ, ನೀವು ಫಸ್ಟ್ ಆಫ್ ಆಲು ನೀವು ನಮಗೆ ಸರ್ವಿಸ್ ಕೊಡೋಕ್ಕೆ ಜನಗಳಿಗೆ ಮತ್ತು ಡ್ರೈವರ್ಗಳಿಗೆ ಸರ್ವಿಸ್ ಕೊಡೋಕ್ಕೆ ಲೈಸೆನ್ಸ್ ಇದೆಯಲ್ಲ,
ನಿಮ್ಗೆ ಯಾರು ಕೊಟ್ಟಿದ್ದಾರೆ ರೇಟ್ ಕಾರ್ಡ್ ಕೊಡಿ
ಹಾಂ
ಆ ಲೈಸೆನ್ಸನ್ನೇ ಇವ್ರು ತಗೊಂಡಿಲ್ಲ ಅವರು. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಬಟ್ ಯಾರೇ ಟ್ರಾವೆಲ್ ಬಿಸ್ನೆಸ್ಸನ್ನು ಮಾಡ್ತಾರೆ ಅಂದರೆ ಅವ್ರು ಯಾವುದೇ ರೂಪದಲ್ಲಿ ಮಾಡಿದ್ರು ಇದೇ ರೇಟಲ್ಲೇ ಕೊಡಬೇಕು ಅಂತ ಹೇಳಿ ನಿಮಗೆ ಈ ಕಂಪ್ಲೇಂಟ್ ಕಾಪಿಲೂ ಕೂಡ ಬರೆದಿದ್ದೀನಿ, ಈಗ ಕೊಟ್ಟಿದ್ನಲ್ಲ ಅಲ್ಲಿ ಬರೆದಿರೋದು ಇಷ್ಟೇ ಸಿಂಪಲ್ಲು.
ಹ್ಞೂ
ಓಲಾ, ಊಬರು, ರ್ಯಾಪಿಡೋ, ನಮ್ಮ ಯಾತ್ರಿ ಈ ಸಂಸ್ಥೆಗಳು ಸರ್ಕಾರ ನಿಗದಿ ಮಾಡಿದ ದರಕ್ಕಿಂತ ಹೆಚ್ಚು ಮತ್ತು ಕಡಿಮೆ ಈ ಸಂದ ಈ ಥರ ಮಾಡ್ತಾ ಇರೋದ್ರಿಂದಾಗಿ ಈ ಕಂಪ್ನಿಗಳನ್ನು ನೀವು ದಯವಿಟ್ಟು ಇಲ್ಲಿಂದ ಕರ್ನಾಟಕದಿಂದ ಉಚ್ಚಾಟನೆ ಮಾಡಿ.
ಹ್ಞೂ
ಒಂದು ವೇಳೆ ಅವರೇನಾದರೂ ನಿಮ್ಮ ಅಂದರೆ ಅವ್ರಿಗೆ ಅವ್ರು ಆರ್ಡ್ರ್ ಕೊಡ್ತೀನಿ ಅಂತ ನಿಮಗೆ ನೋಟಿಸ್ ಕಳಿಸ್ತಾರೆ ಈಗ ನಾಳೆ ನಾಡ್ದು ಕೊಟ್ಟು ಮೇಲೂ ಕೂಡ ನೀವು ಅದನ್ನೇ ಮುಂದುವರಿಸ್ತೀರಿ ಅನ್ನೋದಾದರೆ ನೀವು ದಯವಿಟ್ಟು ರಾಜೀನಾಮೆ ಕೊಡಿ ಅಂತ ಅವ್ರಿಗೂ ಹೇಳಿದ್ದೀನಿ.
ಹ್ಞೂ
ಒಂದು ವೇಳೆ ನಿಮ್ಮ ಮಾ ಅಂದರೆ ಅವರ ಒಂದು ಆದೇಶನ ಹೊರಡಿಸಿ ನಿಮ್ಮ ನಿಮ್ಮದು ಸರಿ ಮಾಡಿಸ್ಬಿಟ್ರು ಅಂದರೆ ನಿಮ್ಮನ್ನು ನಾವು ದೇವ್ರ ಥರ ಪೂಜೆ ಮಾಡ್ತೀವಿ ಅಂತ ಅಲ್ಲೂ ಕೂಡ ಲಾಸ್ಟ್ ಲೈನಲ್ಲಿ ಬರ್ತಿದ್ದೀನಿ.
ಹ್ಞೂ ಹ್ಞೂ
ನಿಮ್ಗೆ ಆ ಫೋಟೋ ಕಳಿಸ್ತೀನಿ. ಅಂದರೆ ನಮ್ಮ ಉದ್ದೇಶ ಇಷ್ಟೇ, ಬಡ ಮಕ್ಕಳುಗಳು, ಬಡ ರೈತರ ಮಕ್ಕಳುಗಳು ದುಡಿಯೋಕೆ ಬಂದಿದ್ದೀವಿ. ನೀವು ಯೋಚನೆ ಏರ್ಪೋರ್ಟ್ಗೆ ಹೋಗೋಣ ಸರ್, ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಹೋಗೋನು, ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗ್ತಾವನೆ, ಅವ್ನಿಗೆ ಯಾಕೆ ಸರ್ ನೀವು ಕಡಿಮೆ ತೋರಿಸ್ಬೇಕು?
ನಾವು ಕಡಿಮೆ ತೋರಿಸಿಲ್ಲಲ್ಲ.
ಮಿನಿ ಬುಕ್ ಮಾಡಿ, ಈಗ ನಾನ್ ಎ ಸಿ ಮಿನಿ ಅಂತ ಬುಕ್ ಮಾಡ್ತಾನೆ, ಅದನ್ನೇ ಹೇಳ್ತಾ ಇರೋದು.
ಸರ್, ಯಾರೋ ಒಬ್ರು ಮಾತಾಡಿ.
ನಾನ್ ಎ ಸಿ ಮಿನಿ ಅಂತ ಬುಕ್ ಮಾಡೋರ್ಗೆ ಯಾಕೆ ಕಡಿಮೆ ಕೊಡ್ತೀರಾ?
ಪಾಯಿಂಟ್.